ಬಂಧುಗಳೇ, ಹನ್ನೆರಡನೇ ತಾರೀಕಿನ ದಿವಸ ಪ್ರಜಾಪರ್ವ ವಾರ್ತೆ, ಅದರಲ್ಲಿ ಒಂದು ಅಂಕಣವನ್ನು, ಒಂದು ಲೇಖನವನ್ನು ಬಂದಿತ್ತು. ಅನ್ಸಾರಿ ಬೆಂಬಲಿಗ, ಅದು ಹೆಸರು ಅನ್ಸಾರಿ ಅವರ ಹೆಸರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಮದ್ಯದ ಅಂಗಡಿ ಇದರ ವಿಷಯದ ಬಗ್ಗೆ ಅಂತ ಹೇಳ್ಬಿಟ್ಟು ತಮ್ಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ನನ್ನ ಹೆಸರಿನಲ್ಲಿ ಆಗಲಿ, ನನ್ನ ಬೇನಾಮಿಗಳಾಗಲಿ, ಅಥವಾ ನನ್ನ ಕಂಟ್ರೋಲ್ಗಳಲ್ಲಿ ಆಗಲಿ ಯಾವುದೇ ಮದ್ಯದ ಅಂಗಡಿಗಳು ಇಲ್ಲ. ಯಾವುದೇ ಲಿಕ್ಕರ್ ಶಾಪ್ಗಳಾಗಲಿ, ಬಾರ್ಗಳಾಗಲಿ ಯಾವುದ್ಯಾವುದೇ ಇಲ್ಲ. ಅದರ ತಂಟಲಿಂದ ನಾನು ಈಗಾಗಲೇ ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲೇ ಹೊರಗಡೆ ಬಂದಿದ್ದೇನೆ. ಆ ತಂಟೆನೇ ಬೇಡ. ಯಾಕಂದರೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಾನು ಸೋತಿದಾದ ಮೇಲೆ ಈಗ ವ್ಯಾಪಾರದ ಬಗ್ಗೆ ಯೋಚನೆ ಮಾಡಿಕೊಂಡು ಮ ಅಲ್ಲಾನ ಆದೇಶ ಇಲ್ಲ, ಬಹಳ ದಿವಸದಿಂದ ನಾನು ಯೋಚನೆ ಮಾಡ್ತಾ ಇದ್ದೆ, ಪ್ರಯತ್ನ ಮಾಡ್ತಾ ಇದ್ದೆ, ಇದರಿಂದ ಹೊರಗಡೆ ಬರಬೇಕು, ಇದು ತೆಗೆದು ಬಿಡಬೇಕು ಅಂಥೇಳಿ. ಹಾಗಾಗಿ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಅಲ್ಲನ ಸಹಾಯದಿಂದ, ಅಲ್ಲನ ಸಹಕಾರದಿಂದ ನಾನು ಆ ಒಂದು ವೃತ್ತಿಯಿಂದ, ಆ ಒಂದು ವ್ಯಾಪಾರದಿಂದ ಹೊರಗಡೆ ಸಂಪೂರ್ಣವಾಗಿ ಬಂದ್ಬಿಟ್ಟಿದ್ದೇನೆ. ನನಗೆ ಯಾವುದೇ ಒಳ ಒಳಗಡೆ ನನ್ನ ಹೆಸರಿಟ್ಕೊಂಡು ಅಥವಾ ಬೇನಾಮಿ ಇಟ್ಕೊಂಡು ಆ ಥರ ಯಾವುದು ನನಗೆ ನಾನು ಮಾಡೋದಿಲ್ಲ. ನಮ್ಮ ಜನತೆಗೆ ನಾನು ತಪ್ಪು ಸಂದೇಶನೂ ಕೊಡಲ್ಲ. ಅವ ನಮ್ಮ ಹುಡುಗ ಅವ್ರು ಯಾರ್ಯಾರು ಈಗ ಅವರು ಮಾಡ್ತಾ ಇದ್ದಾರೆ, ತಗೊಂಡಿದ್ದಾರೆ, ಅವರಲ್ಲಿ ಯಾರಿಗಾದರೂ ನನ್ನ ಕಡೆ ಇರೋರು ಅವ್ರಿಗೆ ಅಧಿಕಾರಿಗಳು ಏನಾದರೂ ಅವರಿಗೆ ಕಾನೂನ ವಿರುದ್ಧವಾಗಿ ಅಧಿಕಾರಿಗಳು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅಂಥದ್ದಲ್ಲಿ ನಾನು ಮಧ್ಯಸ್ಥಿಕೆ ವಹಿಸಿ ಆ ಅಂಥ ಅಧಿಕಾರಿಗಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ಅದು ಅಂಥೇಳಿ ಬರೋಬ್ಬರ ಅವ್ರ ಜೊತೆಗೆ ಸ್ಟ್ಯಾಂಡಾಗಿ ನಿಲ್ತಾ ಇದ್ದೀನಿ ಅಷ್ಟೇ ಹೊರತಾಗಿ ನನ್ನ ಹೆಸರಿನ ಮೇಲೆ ಅಥವಾ ಅದರ ಆದಾಯ ನನಗೆ ಬರದಂಥದ್ದು ಯಾವುದೇ ಮದ್ಯದ ಅಂಗಡಿಗಳು ನನ್ನ ಹೆಸರ ನನ್ನ ಹತ್ರ ಇಲ್ಲ, ನನ್ನ ಹೆಸರು ಮೇಲೂ ಇಲ್ಲ, ಅದನ್ನು ನಾನು ಮಾಡ್ತಾನೂ ಇಲ್ಲ, ಅದಕ್ಕೊಂದು ನಯಾ ಪೈಸೆ ಸಹಿತ ನಾನು ಮುಟ್ತಾನೂ ಇಲ್ಲ. ಇದರು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಪ್ರಜಾವಾಣಿ ಸೀನು ಎಂ ಜೆ ಶ್ರೀನಿವಾಸ್ ಭಾಳ ನಮಗೆ ಬೇಕಾಗಿರ್ತಕ್ಕಂಥ ಅವರಿಗೆ ಪತ್ರಕರ್ತ ಅಂಥೇಳಿ ನಾನು ಕರೆಯೋದಿಲ್ಲ, ಅವನೊಬ್ಬ ನನ್ನ ಸ್ನೇಹಿತ ಇದ್ದಂಗೆ, ಬಹಳ ವರ್ಷದಿಂದ ಪರಿಚಯ ನಮಗೆ. ಸೊ ಅವ್ರಿಗೂ ಸಹಿತ ನನ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ಗೊತ್ತಿದೆ ಅವರಿಗೆ. ಸೊ ಇದು ನಾನು ಪತ್ರಿಕೆ ಬಂದಿದ್ದಕ್ಕೋಸ್ಕರ ಮತ್ತು ಜನರಲ್ಲಿ ಗೊಂದಲ ಆಗಬಾರ್ದು ಅಂಥೇಳಿ ನಾನು ಒಂದು ಯಾವುದನ್ನ ಒಂದು ಸ್ಟ್ಯಾಂಡ್ ನಿರ್ಧಾರ ತಗೊಂಡ್ರೆ ಆ ನಿರ್ಧಾರದ ಮೇಲೆ ಅಲ್ಲಾನ ಹೆಸರಿನಿಂದ ಬದ್ಧವಾಗಿ ಇರ್ತೇನೆ, ಇಲ್ಲಾಂದರೆ ಸ್ಟ್ಯಾಂಡ್ ತೊಗೊಳಕ್ಕೆ ಹೋಗೋದಿಲ್ಲ. ಹೀಗಾಗಿ ಬಂಧುಗಳೇ, ಈಗಾಗಲೇ ನಾನು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಎಲೆಕ್ಷನ್ನಲ್ಲಿ ಸೋತಾದ ಮೇಲೆ ನಾನು ನಿಂತ್ಕೊಂಡು ಎಲ್ಲವನ್ನೂ ತೆಗೆದು ಕೊಟ್ಬಿಟ್ಟಿದ್ದೀನಿ ಬೇರೆ ಬೇರೆಯವರೆಲ್ಲರಿಗೆ. ಅದರ ಸಂದೇಹನೇ ಬೇಡ, ನನ್ನದು ಯಾವುದೂ ಇಲ್ಲ. ಮದ್ಯದ ಅಂಗಡಿ ಓಪನ್ ಆಗಿ ನಾನು ಹೇಳಿದ್ದೀನಿ ಎಲ್ಲರಿಗೆ, ನನ್ನ ಅಲ್ಲನ ಆದೇಶ ಇಲ್ಲ, ಅಲ್ಲನ ನಮಗೆ ಅದ್ರ ಬಗ್ಗೆ ಪರ್ಮಿಷನ್ ಇಲ್ಲ, ಕುರಾನಿನಲ್ಲಿ ಆಗಲಿ ಪ್ರತಿಯೊಂದಾಗಲಿ. ಅದು ಏನೋ ಹಿಂದಿನ ಬಹಳ ವರ್ಷಗಳ ಹಿಂದೆ ಅದು ಒಂಥರ ಆ ಸಂದರ್ಭದಲ್ಲಿ ಆ ಏನೋ ಅವಾಗ ಭಾಳ ಪಾಪ್ಯುಲೇಷನ್ ತುಂಬ ಕಡಿಮೆ ಇರ್ತಿತ್ತು. ನಮ್ಮ ತಂದೆಯವರು ಮತ್ತು ಬ್ಯಾಂಗ್ಳೂರಿನಲ್ಲಿ ಎಚ್ ಆರ್ ಬಸವರಾಜಪ್ಪನವರು ಅವರೆಲ್ಲರೂ ಒಡನಾಟ ಇತ್ತು. ಅದು ಏನೋ ಹಾಗೆ ಮುಂದುವರ್ಸ್ಕೊಂತ ಹೋದರು. ಹಾಗೆ ಇಬ್ಬರು ಬಾಂಧವ್ಯ ಚೆನ್ನಾಗಿತ್ತು. ಹಾಗೆ ಬೆಳ್ತಾ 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 ಇದು ಇಲ್ಲಿವರೆಗೆ ಬಂದಿತ್ತು. ನನ್ನ ಅಪ್ಪವರು ತಂದೆಯವರು ಜೀವಂತ ಇದ್ದಾಗೆ ಇದೆಲ್ಲ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅವರಿಗೆ ಆರೋಗ್ಯ ಸರಿಯಾಗಿರಲ್ಲ, ಅದಕ್ಕೋಸ್ಕರ ಮುಂದಾಕಿದ್ದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಎಲ್ಲವೂ ತೆಗೆದೀನಿ. ಯಾರಿಗೂ ಇದರ ಅನುಮಾನ ಬೇಡ.